ಪಾಲಿಸಯ್ಯ ಪವನನಯ್ಯ ಪಾಲಿಸಯ್ಯ ಪವನನಯ್ಯ ಪಾಲವಾರಿಧಿಶಯ್ಯ ವೇಂಕಟರೆಯಾ ಪಾಲಿಸಯ್ಯ. ಕಾಲಕಾಲಕೆ ಹೃದಯಾಲಯದೊಳು ನಿನ್ನ ಶೀಲಮೂರುತಿ ತೋರು ಮೇಲು ಕರುಣದಿ ಪಾಲಿಸಯ್ಯ. ಶ್ರೀಶ ಸಂಸಾರವೆಂಬೋ ಸೂಸುವೋ ಶರಧಿಯೊಳ್ ಈಸಲಾರೆನೋ ಹರಿಯೇ ಧೊರೆಯೇ. ಶ್ರೀಶ ಸಂಸಾರವೆಂಬೋ ಸೂಸುವೋ ಶರಧಿಯೊಳ್ ಈಸಲಾರೆನೋ ಹರಿಯೇ ಧೊರೆಯೇ. ದಾಸನೆಂತೆಂದ ಮೇಲೆ ಘಾಸಿಗೊಳಿಸುವುದು ಲೇಸು ನಿನಗಲ್ಲವಯ್ಯ ಹೇ ಜೀಯ. ದೋಷರಾಶಿಗಳೆಲ್ಲ ನಾಶನ ಮಾಡಿ ವಿಶೇಷ ಜ್ಞಾನ ಭಕ್ತಿ ವೈರಾಗ್ಯವನಿತ್ತು ಆಶಯ ಬಿಡಿಸಿನ್ನು ಮೀಸಲ ಮನ ಮಾಡಿ ಆಶಯ ಬಿಡಿಸಿನ್ನು ಮೀಸಲ ಮನ ಮಾಡಿ ಮೀಸಲ ಹೋದು ಶ್ರೀನಿವಾಸ ಕೃಪಾಳೋ ಪಾಲಿಸಯ್ಯ. ಮೂರು ಗುಣಗಳಿಂದ ಮೂರು ತಾಪಗಳಿಂದ ಮೂರು ಅವಸ್ಥೆಯಿಂದ ಮುಕುಂದ ಮೂರು ಐದರಿಂದ ಮೂರು ಏಳರಿಂದ ಮೂರಾರ ದಾರಿಗಾಣದೆ ಮೂರಾದೆ ಮೂರು ಹಿಡಿಸಿ ಮೇಲ್ ಮೂರೆರಡೋಡಿಸಿ ಮೂರು ಮೂರು ಭಕ್ತಿ ಮೂರು ಕಲಕೇತು ಮೂರು ರೂಪನಗಿ ಮೂರು ಲೋಕವನೆಲ್ಲ ಮೂರು ಮಾಡಿದ ಬಿಂಬ ಮೂರುತಿ ವಿಶ್ವ ಪಾಲಿಸಯ್ಯ. ಕರುಣಾಸಾಗರ ನಿನ್ನ ಸ್ಮರಣೆ ಮಾತ್ರದಿ ಸರ್ವ ದುರಿತ ಪರಿಹಾರವೆಂದು ನಾ ಬಂದು ಮೊರೆ ಹೊಕ್ಕ ಮೇಲಿನ್ನು ಪೊರೆಯಬೇಕಲ್ಲದೆ ಜರಿದು ನೀ ದೂರ ನೋಡುವರೆ ಮೂರಾರೇ ಮರುತಾಂತರ್ಗತ ಗೋಪಾಲ ವಿಠಲ ಈ ಶರೀರ ನಿನ್ನ ಚರಣ ಕಟ್ಟಿಸಿದೆನು. ಮರುತಾಂತರ್ಗತ ಗೋಪಾಲ ವಿಠಲ ಈ ಶರೀರ ನಿನ್ನ ಚರಣ ಕಟ್ಟಿಸಿದನು. ಸರಿಬಂದದ್ದು ಮಾಡು ಬಿರುದು ನಿನ್ನದು ದೇವ, ಸರಿಬಂದದ್ದು ಮಾಡು ಬಿರುದು ನಿನ್ನದು ದೇವ, ಪರಮದಯಾನಿಧೆ ಉರುಗಾದ್ರಿವಾಸ ಪಾಲಿಸಯ್ಯ ಪವನನಯ್ಯ ಪಾಲಿಸಯ್ಯ ಪವನನಯ್ಯ ಪಾಲವಾರಿಧಿಶಯ್ಯ ವೇಂಕಟರೆಯಾ ಪಾಲಿಸಯ್ಯ. ಕಾಲಕಾಲಕೆ ಹೃದಯಾಲಯದೊಳು ನಿನ್ನ ಶೀಲಮೂರುತಿ ತೋರೋ ಮೇಲು ಕರುಣದಿ ಪಾಲಿಸಯ್ಯ. ಆ ಆ.